ಸರಳ ಸಜ್ಜನಿಕ ಸನ್ಮಾನ್ಯ ಶಾಸಕರು ಯಾರಾದರೂ ಇದ್ರೆ ಅವರೇ. ನನಗೆ ಗೊತ್ತಿರಲಿಲ್ಲ, ಎರಡು ಗುಣ ಎರಡೇ ಲೈನಲ್ಲಿ ಮಾಡಿಬಿಡ್ತೀನಿ ನಾನು. ಅವ್ರ ಹೆಸರೇನು ಅಂತಾರೆ ಆ್ಯಂಬುಲೆನ್ಸ್ ಅಂತ. ಗೊತ್ತಾ ತಮಗೆ? ಆ್ಯಂಬುಲೆನ್ಸ್. ಯಾರು ಫೋನ್ ತಗೊಳ್ತಾರೋ ಇಲ್ವೋ ಕಷ್ಟದಲ್ಲಿ, ಮೊದಲು ಫೋನ್ ತಗೊಳ್ಳೋರು ಬಡವರು ಯಾರನ್ನ ಎಮ್ ಎಲ್ ಎ ಇದ್ರೆ ಅದು ಬಸವಂತಪ್ಪ ಸಾಹೇಬ್. ಹಾಗಾಗಿ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಅದಕ್ಕೆ ಶಾಸ ಶಾಸಕರ ಕ್ಷೇತ್ರ ಇದು, ಅವ್ರು ನೀವು ಕರಿಬೇಕು ಅಂತ ಹೇಳ್ತಕ್ಕಂಥ ಒತ್ತಾಸೆಯನ್ನು ನಾನು ಮಾಡಿದೆ. ತಕ್ಷಣ ಮಾಡಿದ್ರಿ, ಬಂದಿದ್ದಾರೆ. ನನ್ನ ಧನ್ಯಪೂರ್ವಕವಾದಂತಹ ನಮಸ್ಕಾರಗಳು ಅವರಿಗೆ. ಹಾಗೆಯೇ ಸುಚೇಂದ್ರ ಪ್ರಸಾದ್ ಸಾಹೇಬ್ರವರೇ, ರಿಜ್ ಅವರೇ, ಅವರ ಶ್ರೀಮತಿಯವರೇ, I can speak Kannada, I can speak in English, but I don't want, let let them understand. ಸಮಸ್ತ ಗ್ರಾಮಸ್ಥರೇ, ನಮ್ಮ ಉಪನಿರ್ದೇಶಕರೇ, ಎಲ್ಲ ನನ್ನ ಮಕ್ಕಳೇ, ಎಲ್ಲ ತಾಯಂದಿರೇ, ಇವತ್ತು ಬಹಳ ಸಂತೋಷವಾದಂಥ ದಿನ ನನ್ನ ಜೀವನದಲ್ಲಿ. ಇದು ಕೂಡ ಒಂದು ಜೀವನ. ಯಾಕೆ ಇಂಥ ಒಳ್ಳೆ ಕೆಲಸ ಮಾಡೋದಕ್ಕೆ ಇಂಥವ್ರ ಸಹಾಯ ನಮಗೆ ಸಿಕ್ತಲ್ಲ ಅಂತಕ್ಕಂಥದ್ದು ಸುದೈವ ನಮಗೆ. ಈಗ ಅವರೊಂದು ಮಾತು ಹೇಳಿದ್ರು, ನಮ್ಮ ಊರಲ್ಲಿ ಮೂವತ್ತು ಎಕರೆ ಜಮೀನಿದೆ, ನೀವು ಇದು ಮಾಡಿಕೊಡಿ ಅಂತ. ಇವತ್ತು ಎಷ್ಟು ತಾರೀಕು? ಇವತ್ತು ಹನ್ನೆರಡು, ಇಪ್ಪತ್ತೆರಡರೊಳಗಡೆ ಮಾಡಿಕೊಡ್ತೇನೆ. ಹತ್ತೇ ದಿನ ಸಾಕು ನಮಗೆ, ಚಿಂತನೆ ಮಾಡಬೇಡಿ. ಒಳ್ಳೆ ಕೆಲಸ ಮಾಡೋದಕ್ಕೆ ನಾವ್ಯಾಕೆ ಇದು ಮಾಡಬೇಕು? ಒಂದು ಗಾದೆ ಇದೆ, ಆಕಾಶ ನೋಡೋದಕ್ಕೆ ನೂಕ್ ಟುಗ್ಲ ಅಂತ. ಒಳ್ಳೆ ಕೆಲಸ ಮಾಡೋದಕ್ಕೆ ಮಾಡಿ ಎಲ್ಲರೂ. ಇನ್ನೂ ಒಂದು ಏನು ಖುಷಿ ಅಂತ ಹೇಳಿದ್ರೆ, ಇಲ್ಲೆಲ್ಲ ನೋಡ್ತಾ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳೇ. ಎಲ್ಲಿ ಮಹಿಳೆಯರ ಸಬಲೀಕರಣ ಆಗ್ತದೆ ಆ ದೇಶ ಚಂದ ಆಗ್ತದೆ. ಈ ಸಾಹೇಬ್ರು ಹೇಳ್ತಾ ಇದ್ರು, ನಮ್ಮ ಎಮ್ ಎಲ್ ಎ ಸಾಹೇಬರು, ದೇವ್ರ ಕೆಲಸ ಮಾಡ್ತಾ ಇದ್ರು ನೋಡಿ. ದೇವಸ್ಥಾನ ಕಟ್ಟೋದಕ್ಕೆ ನಾವು ಕೋಟ್ಯಾಂತರ ರೂಪಾಯಿ ಕಟ್ತೇವೆ. ಇದು ನಿಜವಾದ ದೇವಸ್ಥಾನ, ಇದು ನಿಜವಾದ ಮಕ್ಕಳು, ಇದು ನಿಜವಾದ ದೇವರು. ದೇವರು ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ಎಲ್ಲಿ ನೋಡ್ಬೋದು ದೇವರನ್ನ? ಇವ್ರು ನೋಡ್ಬೋದು. ನೋಡಿ, ಅವ್ರ ಮನಸ್ಸಲ್ಲಿ ಏನಾದ್ರೂ ಇದೆಯಾ? ನಾವು ಎಷ್ಟು ಯೋಚನೆಗಳನ್ನು ಮಾಡ್ತೇವೆ. ಹಾಗಾಗಿ ಅವರೊಂದು ಮಾತು ಹೇಳಿದ್ರು, ನೀವು ಗ್ರಾಮಸ್ಥರು ಯಾರೂ ಕೂಡ ಒಂದು ಸಣ್ಣ ಅಡ್ಡಪಡಿಕೆಯನ್ನು ನೀವು ಮಾಡಬಾರ್ದು. ಇದು ಆಗ್ರಹ, ಆದೇಶ ಮತ್ತು ವಿನಂತಿ. ನಾನು ಹೇಳಿದೆ, ಇದು ಆದೇಶ, ಆಗ್ರಹ ಮತ್ತು ವಿನಂತಿ. ಹಂಗೇನ ಯಾರಾದ್ರೂ ತೊಂದರೆ ಮಾಡೋರು ನಿಮ್ಗೆ ನಾನು ತೊಂದರೆ ಮಾಡ್ತೇನೆ. ಸೊ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಹ್ವಾನ ಫೌಂಡೇಶನ್ನು, ಸುಚೇಂದ್ರ ಪ್ರಸಾದ್ ಅವರು ಇದಕ್ಕೆ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ದೊಡ್ಡ ಮನಸ್ಸು. ತಮ್ಮೆಲ್ಲರಿಗೂ ಕೂಡ ಈ ಭಗವಂತ ಆಂಜನೇಯ ಸ್ವಾಮಿ ಎಲ್ಲರೂ ಒಳ್ಳೇದು ಮಾಡಲಿ. ಇನ್ನು ಕೆರೆಯದೊಂದು ಹೇಳಿದರೆ ಅರ್ಧಕ್ಕೆ ನಿಂತಿದೆ ಅಂತ, ಕೆರೆಯನ್ನು ಕೂಡ ನಮ್ಮ ಕಾರ್ಯನಿರ್ವಹಣಾಧಿಕಾರಿ, ನಮ್ಮ ಸಹೋದ್ಯೋಗಿ ಸಿ ಇ ಅವ್ರ ಜೊತೆ ಮಾತಾಡಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಲ್ಲಾ ಪಂಚಾಯತ್ ಮಾತಾಡಿ ಅದನ್ನು ಕೂಡ ಮುಕ್ತಾಯ ಮಾಡಿ ಕೊಡ್ತಾರೆ.
ಇದಲ್ಲದೆ ನಿಮ್ಮ ಊರಿಗೋಸ್ಕರ ಏನಾದರೂ ಕೆಲಸಗಳಿದ್ರೆ ತೆಗೆದುಕೊಂಡು ಬನ್ನಿ, ನಾನು ಮಾಡಿಕೊಡ್ತೀನಿ. ಗೊತ್ತಾಯ್ತಾ? ಹಾಗಾಗಿ.